Hi friends, welcome back to my channel. ನಾನು ಕವಿತಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಶುಕ್ರವಾರ. ನಾನು ಬೆಳಿಗ್ಗೆ ಇವಾಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವಂದರೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ರು, ಅದನ್ನೆಲ್ಲ ನಾನು ವಾಷಿಂಗ್ ಮಿಷಿನಿಂದ ಬಟ್ಟೆ ತೊಗೊಂಡು ವಾಶ್ ಆಗಿತ್ತು, ಅದನ್ನು ಒಣಗಾಕೋಣ ಅಂತ ತೊಗೊಂಡು ಹೋಗ್ತಾ ಆಲ್ರೆಡಿ ಆಲೇ ಸ್ವಲ್ಪ ಒಣಗಿಸಿ ಕೊಟ್ಟಿರುತ್ತೆ. ನಾನು ಸ್ವಲ್ಪ ಒಣಗಾಕಿದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ತೊಗೋಬೋದು, ಮತ್ತು ಮಡ್ಚಿಕ್ಕೋಬೋದು ಬೇಗನೆ. ಈಗ ಸ್ವಲ್ಪ ಚಳಿ ಇರೋದ್ರಿಂದ ಬೇಗ ಸ್ವಲ್ಪ ಲೇಟ್ ಆಗುತ್ತೆ ಆರ್ಕೊಳ್ಳೋಕ್ಕೆ. ಬಿಸಿಲು ಅಷ್ಟೊಂದಿಲ್ಲ, ತುಂಬಾ ಇನ್ನೂ ಬಿಸಿಲು ಬಂದಿಲ್ಲ ನೋಡಿರಿ. ಬೆಳ ಬೆಳಿಗ್ಗೆನೇ ಎಷ್ಟೊಂದು ಚಳಿ ಇದೆ. ಆದರೂ ಕೂಡ ಬಟ್ಟೆ ಎಲ್ಲ ಒಣಗಾಕ್ತೆ. ಮತ್ತು ಅದಾದಮೇಲೆ ಪಾಪುನೂ ಕೂಡ ಇದ್ವು, ಅವನ್ನ ತೊಳೆದಾಕಿ ಬಂದೆ. ಮತ್ತು ಇವಾಗ ಟೀ ಮಾಡಿದ್ದೀನಿ, ಟೀ ಕುಡಿತಾ ಇದ್ದೀವಿ. ಅದಾದಮೇಲೆ ಇವತ್ತು ಟಿಫನ್ ಬಂದ್ಬಿಟ್ಟು ಇಡ್ಲಿನೂ ಚಟ್ನಿ ಮಾಡೋಣ ಅಂತ ಇದ್ದೀನಿ. ರಾತ್ರಿನೇ ರುಬ್ಬಿಟ್ಬಿಟ್ಟು ನಾನು ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡಿಟ್ಟಿದ್ದೆ. ಇಲ್ಲ ನನ್ನ ಮಗನೇ, ನಾನೇನೋ ಒಂದು ಕಸ ಹಾಕಿರ್ತೀನಿ, ಅದನ್ನು ತಗೊಳ್ಳೋ ಡಸ್ಟ್ಬಿನ್ನಿಗೆ ಹಾಕ್ತೀನಿ ಅಂತ ಅವನೇ ತಗೊಂಡು
ಕ್ಲೀನಾಗಿ ಹಾಕು, ಚೆಲ್ಲಬಾರ್ದು. ಹ್ಞೂ, ಬಗ್ಗಿ ಹಾಕ್ಬೇಕು. ಕ್ಲೋಸ್ ಮಾಡು. ತಂಬ ಒಳಗೆ ತಂಬ ಅದನ್ನು ನಡಿ. ಹ್ಞೂ, ಇಡೋಕ ಜಾಗದಾಗ. ಹ್ಞೂ, ಡನ್. ಕಸ ಸ್ವಲ್ಪ ಐತೆ, ಬೇಡ. ಹ್ಞೂ.
ಕಸದ ಗಾಡಿ ಬಂತು, ಅಮ್ಮ ಕಸ ಹಾಕ್ಬಾರಮ್ಮ ಅಂತ ಅವನು ಸೌಂಡ್ ಕೇಳಿಸುತ್ತಲ್ಲ ಅದು ಗಾಡಿ, ಅಮ್ಮ ಬಾರಮ್ಮ ಕಸ ಹಾಕು ಅಂತ ಕರಿತಾ ಇದ್ದ. ನಾನು ಹೇಳಿದೆ ಸ್ವಲ್ಪ ಇತ್ತಪ್ಪ ಕಸ, ಇವತ್ತೇನು ಹಾಕೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ನಾನು ಯಾವಾಗಲೂ ಇದೊಂದೇ ಜಾರ್ ಯೂಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ಇದು ಮಿಶ್ ಇದು ಎಂತ ಮಿಕ್ಸಿ ತೊಗೊಂಡು ನಾವು ಒಂದು ಆರು ವರ್ಷ ಆಯಿತು, ಜಾರ್ಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಹಂಗಾಗಿ ನಾನು ಇದೊಂದೇ ಮಿಕ್ಸಿ ಜಾರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಹಬ್ಬದಲ್ಲಿ ಆಫರ್ ಬಿಟ್ಟಿರ್ತಾರಲ್ವ, ಆವಾಗ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೇ ಬಳಸ್ತಾ ಇದ್ದೀನಿ. ಇನ್ನು ಹೊಸದು ಜಾರನ್ನ ತರೋಕ್ಕೆ ಹೋಗಿಲ್ಲ ಇವಾಗ ಸದ್ಯಕ್ಕೆ. ಈಗ ಚಟ್ನಿ ರೆಡಿ ಮಾಡ್ತಾ ಇದ್ದೀನಿ. ಚಟ್ನಿಯನ್ನು ಇವತ್ತು ಒಗ್ಗರಣೆ ಹಾಕ್ಕೊಳ್ಳಲ್ಲ, ಈ ಥರನೇ ಚೆನ್ನಾಗಿರುತ್ತೆ ಹಸಿದೇನೆ. ಹಾಗಾಗಿ ಚಟ್ನಿಗೆ ಇವತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕಲಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಉಪ್ಪು ಹುಳಿ ಖಾರ ಸ್ವಲ್ಪ ಟೇಸ್ಟಾಗಿದ್ದರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ ಅಂದರೆ ನಡೆಯುತ್ತೆ ಇಡ್ಲಿಗೆ. ನಾವು ಅದು ನಮ್ಮನೆಗೆ ಅದು ಊಟ ಮಾಡ್ತಾರೆ ಆ ಥರ ಇದ್ರೂ. ನಿಮ್ಮ ಕರ್ಬೇವಿನ ಸೊಪ್ಪು ಹಾಕೋಣ ಅಂತೂ ಕೂಡ ಅದು ಕರ್ಬೇವಿನ ಸೊಪ್ಪು ತರಿಸಿದ್ದೆ ಲಾಸ್ಟ್ ಟೈಮ್, ನಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ, ಸೀಡೆಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ. ಹಂಗಾಗಿ ಅದನ್ನು ನನಗೆ ಹಾಕೋದಕ್ಕೆ ಇಷ್ಟ ಆಗಲಿಲ್ಲ. ಅದಾದಮೇಲೆ ನಾನು ಇಡ್ಲಿ ಇಡ್ಲಿ ಪಾತ್ರೆ ನೀರಲ್ಲಿ ಚೆನ್ನಾಗಿ ಚೆನ್ನಾಗಿ ಕಾಯಿಸ್ಬಿಟ್ಟು ಈಗ ಇಡ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನು ಸ್ವಲ್ಪ ಪ್ಲೇಟಿಗೆ ಎಣ್ಣೆ ಸವರ್ಬಿಟ್ಟು ಹಾಕ್ಬಿಟ್ರೆ ಇಡ್ಲಿ ಬೆಂದಾದಮೇಲೆ ಚೆನ್ನಾಗಿ ಬರ್ತವೆ ಅಂತೇಳಿ ಸ್ವಲ್ಪ ಎಣ್ಣೆ ಸವರಿ. ಕೆಲವೊಂದು ಹಳ್ಳಿ ಕಡೆ ಮಾಡ್ತಾರೆ, ಬಟ್ಟೆನೂ ಕೂಡ ಹಾಕ್ತಾರೆ. ಪ್ಲೇಟ್ಗಳಿಗೆ ಬಟ್ಟೆ ಹಾಕ್ಬಿಟ್ಟು ಇಡ್ಲಿನ ಹಾಕ್ತಾರೆ. ಅದು ಒಂಥರ ಹಿಂಗೆ ಬಟ್ಟೆ ಹಿಂಗೆ ಬೆಂದಮೇಲೆ ಬಟ್ಟೆ ಹಿಂಗಂದರೆ ಇಡ್ಲಿ ಹಂಗೆ ಬಂದುಬಿಡ್ತವೆ. ಇದು ನಾನು ಈ ಥರ ಮಾಡ್ಕೊಳ್ತೀನಿ ಎಣ್ಣೆ ಹಚ್ಬಿಟ್ಟು, ಒಂಥರ ಚೆನ್ನಾಗಿರುತ್ತೆ ನೋಡಿ. ನಾನು ಇಡ್ಲಿ ಎಣ್ಣೆ ಹಚ್ಚಿರೋದ್ರಿಂದ ಈಗ ಸ್ಪೂನು ಕೈ ಬೇಡ ಅಂತೇಳಿ ಸ್ಪೂನಲ್ಲೇ ಬಿಸಿ ಬಿಸಿ ತೆಗಿತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಟಿಫನ್ಗೆ ಆಲ್ರೆಡಿ ಲೇಟ್ ಆಗಿತ್ತು. ಮನೆ ಕೆಲಸ ಎಲ್ಲ ಶುಕ್ರವಾರ ಬೆಳಗ್ಗೆ ಸ್ವಲ್ಪ ವಾರ ಎಲ್ಲ ಸ್ವಲ್ಪ ಲೇಟ್ ಆಯಿತು. ಬಟ್ಟೆ ಒಣಗಾಕಿ, ಪಾಪು ಬಟ್ಟೆ ಎಲ್ಲ ತೊಳೆದಾಕಿ, ಕಸ ಹೊಡೆದು ಮನೆಯದೆಲ್ಲ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಅವ್ರು ಬಿಸಿ ಬಿಸಿದೇ, ಅವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಬಿಸಿ ಬಿಸಿದೇ ಹಾಕ್ಕೊಡ್ತಾ ಇದ್ದೀನಿ. ಅವರು ಕೂಡ ವೇಟ್ ಮಾಡ್ತಾ ಇರಲಿಲ್ಲ, ಹೊಟ್ಟೆ ಹಶ್ವಾಗಿದೆ, ಮಾತ್ರೆ ಬೇರೆ ನುಂಗಬೇಕಿತ್ತು ಅಂತೇಳಿ. ಮತ್ತು ನನ್ನ ಮಗನೂ ಕೂಡ ಅಮ್ಮ ಹೊಟ್ಟೆ ಹಸಿತಂತೆ ಅವೆಲ್ಲ ಬಂದು ಕೇಳ್ತಾ ಇದ್ದ. ಈಗ ಹಾಕ್ಕೊಟ್ಟೆ. ಇನ್ನೊಂದು ಇನ್ನೊಂದು ಪ್ಲೇಟ್ ತರಕ್ಕೆ ಹೋಗಿದ್ದೀನಿ ನೋಡಿ. ಈ ಥರ ಚೆನ್ನಾಗಿದೆ. ಒಂದು ಸತಿಗೆ ಒಂದು ಹದಿನೇಳು ಹದಿನೆಂಟು ಬರ್ತವೆ ಇಡ್ಲಿ ನಾ ತಂದಿರೋ ಇಡ್ಲಿ ಪಾತ್ರೆಯಲ್ಲಿ. ಅವ್ರಿಗೆ ಹಾಕ್ಕೊಟ್ಟೆ, ಈಗ ನನಗೆ ಹಾಕ್ಕೊಡ್ತಾ ಇದ್ದೀನಿ ಇಡ್ಲಿನ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಇಡ್ಲಿ, ಭಾಳ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟ್ ಟೈಮ್ ಒಂದ್ಸರಿ ನಾನು ಇಡ್ಲಿನ ಒಂದ್ಸರಿ ಇಡ್ಲಿ ಮಾಡಿರೋ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ, ಬೇಕಾದ್ರೆ ನೋಡಿ. ಅವತ್ತಂತೂ ನನಗೆ ಇಡ್ಲಿ ಮಾಡಿಬಿಟ್ಟಿದ್ದೀನಿ. ನಮ್ಮ ಮನೆಯವರು ಬೇಡ ನನಗೆ ಇಡ್ಲಿ ಚೆನ್ನಾಗಿಲ್ಲ ಅಂತೇಳಿ ಒಂದೆರಡೇನೋ ತಿಂದು ಸುಮ್ಮನಾಗ್ಬಿಟ್ರು. ಅವತ್ತು ಇಡ್ಲಿ ಎಷ್ಟೊಂದು ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ ಅವತ್ತು. ಚಟ್ನಿ ಚೆನ್ನಾಗಿತ್ತು, ಬಟ್ ಇಡ್ಲಿ ಚೆನ್ನಾಗಿರಲಿಲ್ಲ. ಆದರೆ ಇವತ್ತು ಇಡ್ಲಿನೂ ಚೆನ್ನಾಗಿದೆ ಮತ್ತು ಚಟ್ನಿನೂ ಚೆನ್ನಾಗಿತ್ತು. ಸಾಂಬಾರು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮನೇಲಿ ಟೊಮೊಟೊ ಖಾಲಿಯಾಗಿತ್ತು. ನಮ್ಮದು ಶನಿವಾರ ಸಂತೆ ಇರುತ್ತೆ ನಮ್ಮೂರಲ್ಲಿ. ನಾನು ಸಂತೆಗೆ ತರಿಸ್ಕೊಳ್ಳೋಣ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನೇನು ಹೇಳೋಕೆ ಹೋಗಿಲ್ಲ ತರಕಾರಿನ. ನಾಳೆ ಶನಿವಾರನೇ ಕಳಿಸ್ಬಿಟ್ಟು ಅವ್ರಿಗೆ ತರಕಾರಿ ಏನೇನು ಬೇಕೋ ಎಲ್ಲ ತರಿಸ್ಕೊಳ್ತೀನಿ. ಅದಾದಮೇಲೆ ತಿಂಡಿ ತಿಂದಾಯಿತು. ಮನೆಗೆ ಸ್ವಲ್ಪ ರೇಷನ್ ತಂದಿದ್ದರು, ಅದನ್ನು ಕೂಡ ನಾನು ಬೇಳೆಕಾಳು ಖಾಲಿಯಾಗಿತ್ತು, ತೊಗರಿಬೇಳೆ ಅದನ್ನು ತರಿಸ್ಕೊಂಡೆ. ಮತ್ತು ಬೆಲ್ಲ ಖಾಲಿಯಾಗಿತ್ತು, ಬೆಲ್ಲನೂ ಕೂಡ ತುಂಬಿಟ್ಕೊಂಡೆ. ಅದಾದಮೇಲೆ ಮನೆಯಲ್ಲೆಲ್ಲ ನೆಲ ಒರೆಸ್ಬೇಕಿತ್ತು, ಒರೆಸ್
ನಾನು ಇದಿಲ್ಲ ಚೆಲ್ಲಿದ ನಾನು ಅದು
ಏ ಬಿಡಿ, ಕುಂದ್ರ, ಎಲ್ಲ ಒರೆಸ್ತೀನಿ.
ಹೊಸ್ಕೊಂತೀನಿ, ನಾನು ಹೊಸ್ಕೊಂತೀನಿ.
ಮತ್ತು ನಾವು
ಹೊಸ್ಕೊಂಬಿಟ್ಟಲ್ಲ.
ಕೂಡ
ಮತ್ತೆ ತಿನ್ನಿಸ್ಬೇಡ, ಮತ್ತೆ ತಿನ್ನಿಸ್ಬೇಡ. ಗಾಡಿ ಕುಡಿತೀನಿ. ಹಾ, ಪಾಪು ಕರ್ಕೊಂಡು ಹೋಗಿ ಶಿಷ್ಯರಿಗೆ ಕಾಲು ತಗೊಂಡು ಹೊಡಿತೀನಿ.
ನಾನು ಪಾಪ ಸ್ನಾನ ಮಾಡಿಸ್ತೀನಿ.
ಅಮ್ಮ, ಕೊಡಲ್ಲ ನಿಂಗೆ.
ತುಂಬ
ಹ್ಞೂ ಕೂರ್ಸು.
ಬೆಳಕು ಕೂಡ ತುಂಬ ನೀಟಾಗಿ ಬೀಳ್ತಾ ಇಲ್ಲ, ಯಾಕಂದರೆ ಕ್ಲೋಸ್ ಮಾಡಿರ್ತೀನಿ.
ಬರ್ತಿಲ್ಲ.
ಸ್ವಲ್ಪ ಸ್ವಲ್ಪ
ಬರ್ತಿಲ್ಲ.
ಕುಡ್ಸು.
ಚಳಿ ಆಗುತ್ತೆ, ಆಮೇಲೆ ಮಕ್ಳು ಇರ್ತಾವಲ್ವ. ಮತ್ತು ನನಗೂ ಕೂಡ ಶೀತಕ್ಕೆ
ನೀನು ಹೇಳು, ನೀನು ಹೇಳು, ನಾನು ಮಾಡ್ತೀನಿ.
ನಾನು ಬೆಳಗ್ಗೆ ಎದ್ದ ತಕ್ಷಣ
ನೀನು ಹೇಳು.
Welcome ten.
ಇತ್ತ ತಿರುಗು. ಹ್ಞೂ ಹ್ಞೂ ಇಲ್ಲೋಡು.
Welcome ten.
Welcome to welcome to my channel.
Welcome, welcome to duty.
ಹಂಗಲ್ಲಿಡು. ಮನಿಕೆ ಮನಿಕೆ ಏನಲ್ಲಿ
ನಂತರ ಪಾಪುಗೆ ಸ್ನಾನ ಮಾಡಿಸ್ದೆ. ಸ್ವಲ್ಪ ಬಿಸಿಲು ಬಂದಿತ್ತು ಮಧ್ಯಾಹ್ನ, ಹಂಗಾಗಿ ನಾನು ಪಾಪನ ಸ್ವಲ್ಪ ಬಿಸಿಲಿಗೆ ಕರ್ಕೊಂಡೋಗಿ ತಲೆ ಸ್ನಾನ ಮಾಡಿಸಿದ್ದೆ. ಅವಳು ಸ್ವಲ್ಪ ಕೂದಲು ಆಸನ ಮತ್ತು ಅವಳು ಕೂಡ ಶೀತ ಆಗುತ್ತೆ ಅಂತೇಳಿ ನಾನು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಎತ್ಕೊಂಡಿದ್ದೆ. ಇಡ್ಲಿ ನೋಡಿ, ಇಡ್ಲಿ ಪಾತ್ರೆ ನಾನು ತೊಳೆದ್ಬಿಟ್ಟು ಈ ಥರ ಬಿಸಿಲಲ್ಲಿ ಇಡ್ತೀನಿ. ಒಂದು ಒನ್ ಅವರಾದರೂ ಇಟ್ಟರೆ ಚೆನ್ನಾಗಿ ಎಲ್ಲ ಡ್ರೈ ಆಗುತ್ತೆ. ಅದನ್ನು ಹಂಗೆ ಮುಚ್ಚಿಟ್ಬಿಟ್ರೆ ಏನು ಸ್ಮೆಲ್ ಬರೋದು ಏನೂ ಆಗೋಲ್ಲ. ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನನ್ನ ಮಗನಿಗೆ ಹೇಳಿದೆ, ಸ್ವಲ್ಪ ಅದು ಸುಮ್ಮನೆ ಆಟ ಆಡ್ತಾ ಇದ್ನಲ್ಲ, ಸ್ವಲ್ಪ ಅದು ಪ್ಲೇಟೆಲ್ಲ ತುಂಬಿಡಪ್ಪ ಅಂತ ಹೇಳಿ.
ಇಡ್ಲಿ ಎಲ್ಲ
ಅವನು ಏನಾದರೂ ಹೇಳಿದ್ರೆ ಕೆಲಸ ಮಾಡ್ತಾನೆ.
ಒಳಗಿಡ ನೀನು ಇಡ್ಲಿ ಒಳಗಡೆ ಇಡೋದು.
ನಾನು ಹೇಳಿದ್ದಕ್ಕೆ ನೋಡಿ ಅಮ್ಮ ಅವನು ತುಂಬಿಡ್ತಾ ಇದ್ದಾನೆ. ಬಟ್ ಅದು ಒಳಗಿಡೋಕ್ಕೆ ಇಡ್ಸೋಕ್ಕೆ ಆಗಲಿಲ್ಲ, ಅದು ವೆಯ್ಟ್ ಇರುತ್ತಲ್ವ, ಎಲ್ಲಾದರೂ ಎತ್ತಾಕ್ಬಿಡ್ತಾನೆ ಅಂತೇಳಿ ನಾನು ಹೇಳಲಿಲ್ಲ.
ಇಡ್ಲಿ ಇಡ್ಲ ಹಂಗಲ್ಲ, ಇಲ್ಲಿ ಇಡೋಣ. ಇದನ್ನ ಇಡ್ಬೇಕಲ್ಲ.
ಎಲ್ಲ ಜೋಡಿಸ್ತಾ ಇದ್ದಾನೆ ನೋಡಿರಿ ಪ್ಲೇಟ್ಗಳನ್ನ. ಅದು ಕ್ಲೀನಾಗಿ ಜೋಡಿಸಿರ್ಲಿಲ್ಲ, ಆದರೂ ಹೆಂಗೋ ಅವನಿಗೆ ಬಂದಂಗೆ ಜೋಡಿಸಿದ್ನಲ್ವ. ಹೇಳಿದ ಕಷ್ಟ ಆದರೂ ಕೆಲಸ ಮಾಡಿದ್ನಲ್ಲ, ತುಂಬ ಖುಷಿ ಆಯಿತು ಸಣ್ಣ ಮಕ್ಕಳು. ಇನ್ನು ಬಟ್ಟೆ ಕೂಡ ಇನ್ನೂ ಒಣಗಿದೆ, ಒಳಗೆ ತಗೋಬೇಕು ಅದನ್ನು ಕೂಡ. ಬೆಳಿಗ್ಗೆ ಹಾಕಿದ್ದಲ್ವ, ಒಣಗಿರುತ್ತೆ. ಇನ್ನು ಅದೊಂದು ಬೇರೆ ಕೆಲಸ ಇದೆ. ಪಾಪು ಮಲಗಿಸಿದ್ಮೇಲೆ ಮತ್ತು ಅದಾದಮೇಲೆ ಮುರಳೀಕೃಷ್ಣಗೆ ಸ್ನಾನ ಮಾಡಿಸ್ಬೇಕಿತ್ತು. ಅವನು ಸ್ನಾನ ಮಾಡಿಸ್ದೆ, ಸ್ನಾನ ಮಾಡಿಸಿಲ್ಲ, ಇನ್ನು ಮಾಡಿಸ್ಕೋಬೇಕು, ಸಾರಿ.
ಇಡೋಗಲ್ಲಿ ಓ ನಿಂತ್ಕೊಳ್ಳಿ.
ಇನ್ನು ಪಾಪುಗೆ ಬರೀ ಇದು ರೆಡಿ ಮಾಡೋದೇ ಆಗ್ತಾಯಿದೆ. ಅವನು ಸುಮ್ಮನಿರೋದಿಲ್ಲ, ಸ್ನಾನ ಏನೋ ಮಾಡಿಸ್ಕೊಂತಾಳೆ, ಬಟ್ ತಲೆಗೆ ಸ್ನಾನ ಮಾಡಿಸ್ಕೊಳಲ್ಲ, ಅಳ್ತಾಳೆ ತುಂಬಾ.
ಏ
ನೀನು ಮೈಗೆ ಎಷ್ಟೆಲ್ಲ ಸ್ನಾನ ಮಾಡಿಸ್ಲಿ ಸುಮ್ಮನೆ ಇರ್ತಾಳೆ. ಇವತ್ತು ನನ್ನ ಮಗನೂ ಕೂಡ ನಮ್ಮ ಮನೆಯವ್ರು ಹುಷಾರು ಮಲಗಿದ್ರು, ಅವ್ನು ಬಂದಿದ್ನ ಸ್ನಾನ ಮಾಡಿಸೋ ಹತ್ರ, ಅಮ್ಮ ಕೊಡಮ್ಮ ನಾನು ಸ್ನಾನ ಮಾಡಿಸ್ತೀನಿ ಪಾಪುಗೆ ಅಂಥೇಳಿ. ಕೆಲವೊಂದು ಸಲ ನನಗೆ ಇವನು ಯಾಕಾದರೂ ಬರ್ತಾನಪ್ಪ ಬಾತ್ರೂಮ್ ಅನಿಸುತ್ತೆ. ಕೆಲವೊಂದು ಸಲ ಅಮ್ಮ ಕೊಡಮ್ಮ ಸ್ನಾನ ಮಾಡ್ಸೋಕ್ಕೆ ಬಿಡೋದಿಲ್ಲ, ನೀರು ತಗೊಂಡು ಹಂಗೆ ತಲೆ ಮೇಲೆ ಕೊಯ್ಯೋದು ಪಾಪುಗೆ, ಭಾರಿ ತರಲೆ ಮಾಡ್ತಾಯಿದ್ದ. ಆದರೂ ಕೂಡ ಅವನಿಗೆ ಟವಲ್ ಕೊಟ್ಟಿದ್ದೆ ಕೈಯಲ್ಲಿ, ಹಿಂಗೆ ಪಾಪುನ ಲಾಸ್ಟಿಗೆ ಕೊಡಪ್ಪ ಹಿಂಗೆ ನೀರು ಎತ್ಕೊಳ್ಳೋಕ್ಕೆ ಅಂಥೇಳಿ. ನನಗೆ ತಲೆ ಸ್ನಾನ ಮಾಡ್ಸೋಕ್ಕೆ ಬರೋಲ್ಲ ಒಬ್ಳಿಗೇನೆ, ಏನು ಮಾಡೋದು ಇವತ್ತು ನಾನೊಬ್ಬಳೇ ಹೆಂಗೋ ಮಾಡಿಸ್ದೆ. ಪಾಪುಗೆ ನೀರು ಕುಡಿಸ್ಲಿಲ್ಲ, ಅವಳು ಅಳೋದಿಲ್ಲ. ತಲೆ ಸ್ನಾನ ಮಾಡಿಸಿದ್ರೆ ಮಾತ್ರ ಜೋರಾಗಿ ಅತ್ತು ಬಿಡ್ತಾಳೆ. ಅವನು ಮುರಳೀಕೃಷ್ಣ ಇದ್ನಲ್ಲ, ಅವನು ಅದನ್ನೆಲ್ಲ ಆಟ ಆಡಿಸ್ತಾ ಇರೋದಕ್ಕೆ ಅಷ್ಟೊಂದು ಅಳಲಿಲ್ಲ, ಸ್ನಾನ ಮಾಡಿಕೊಂಡು.
ಅದಾದಮೇಲೆ ನೋಡಿ, ಸಂಜೆ ಇವತ್ತು ಶುಕ್ರವಾರ ಅಲ್ವಾ, ಸಂಜೆ ಪೂಜೆ ಮಾಡಿದ್ವಿ. ನಾನು ಇವತ್ತು ಸಾಯಂಕಾಲ ಪಲಾವ್ ಮಾಡೋಣ ಅಂತ ಬೆಳಗ್ಗೆ ಇಡ್ಲಿ ಚಟ್ನಿ ಮಾಡಿದ್ನಲ್ಲ, ಸಾಯಂಕಾಲಕ್ಕೆ ಸಾಂಬಾರು ಮಾಡೋದು ಬೇಡ ಅಂತೇಳಿ ತರಕಾರಿ ಕ್ಯಾರೆಟು ಬೀನ್ಸು ಆಲೂಗೆಡ್ಡೆ ಇತ್ತು, ಹಾಗಾಗಿ ನಾನು ಪಲಾವ್ ತಿಂಡಿ ಮಾಡೋಣ ಅಂತೇಳಿ ನಾನು ಇವತ್ತು ಮಸಾಲೆಗೆ ಮಿಕ್ಸಿ ಹಾಕ್ಕೊಂಡಿಲ್ಲ. ಹಾಗೆ ಬೆಳ್ಳುಳ್ಳಿನೂ ಶುಂಠಿ ಸ್ವಲ್ಪ ಮೆಣಸು ಸ್ವಲ್ಪ ಮನೇಲಿ ಏನೇನಿದೆಯೋ ಮಸಾಲೆ ಎಲ್ಲ ತೊಗೊಂಡ್ಬಿಟ್ಟು ಅದೇ ಥರ ಪುಟಾಣಿಯಲ್ಲಿ ನಾನು ಕುಟ್ಕೊಳ್ತಾ ಹಂಗೆ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೊಮಾಟೊ ಇತ್ತು, ಅದನ್ನೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮತ್ತು ತರಕಾರಿ ಎಲ್ಲ ಹೆಚ್ಚಾಕಿದ್ದೀನಿ. ಮತ್ತು ಪಲಾವ್ ಎಲೆ, ಕಸ್ತೂರಿ ಮೇಥಿ, ಮೆಣಸು ಹಾಕಿದ್ದೀನಿ, ಲವಂಗ, ಚಕ್ಕೆ ಎಲ್ಲನೂ ಕೂಡ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ತರಕಾರಿನೆಲ್ಲ ಹಾಕಿ ಈ ಥರ ನಾನು ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಕುಕ್ಕರ್ನ ಮುಚ್ಚಳನ ಕ್ಲೋಸ್ ಮಾಡಿದ್ದೀನಿ. ಈಗ ನೋಡಿ ಪಲಾವ್ ಹೇಗಾಗಿದೆ ಅಂತ ಎರಡು ವಿಷಲ್ ಹಾಕ್ಸಿದ್ದೀನಿ ನಾನು. ನೈಟ್ ಊಟಕ್ಕಂತ ಮಾಡ್ಕೊಂಡಿದ್ದೀನಿ. ಇವತ್ತು ಪಾಕೆಟ್ ಅಕ್ಕಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಸೊಸೈಟಿ ಅಕ್ಕಿನೇ ಹಾಕಿದ್ದೀನಿ. ಮನೆಯಲ್ಲಿ ಇತ್ತು, ಇರೋದ್ರಲ್ಲೇ ಏನಾದರೂ ಮಾಡೋಣ ಅಂತೇಳಿ ನಾನು ಅದಾದಮೇಲೆ ನೈಟ್ ಪೂಜೆ ಮಾಡಿದೆ. ಶುಕ್ರವಾರ ಅಲ್ವಾ, ಸ್ವಲ್ಪ ಇಡ್ಲಿ ಪಾತ್ರೆಗೆ ಈ ಥರ ಹುಣಸೆಹಣ್ಣು ಹಾಕೋದ್ರಿಂದ ಏನಾಗುತ್ತೆ, ನೀರು ಕಾಯೋದಕ್ಕೆ ಇಡ್ಲಿಗೆ ಇಡೋಕ್ಕೂ ಮುಂಚೆ ಪಾತ್ರೆ ಚೆನ್ನಾಗಿರುತ್ತೆ, ಏನು ತೊಳೆಯೋದಕ್ಕೂ ಚೆನ್ನಾಗಿರುತ್ತೆ, ಪಾತ್ರೆ ಕರ್ರಗಾಗೋದಿಲ್ಲ. ಈ ವಿಡಿಯೋನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.